ಇತ್ತೀಚೆಗೆ ಕರ್ನಾಟಕದಲ್ಲಿ ಬಹಳಷ್ಟು ಜನ ಯೋಜನೆಯ ಲಾಭವನ್ನ ಪಡ್ಕೊಳ್ತಾ ಇದ್ದು, ತುಂಬಾ ಪಾಪ್ಯುಲರ್ ಅಂತಾನೆ ಹೇಳ್ಬೋದು ಈ ಯೋಜನೆ. ಯಾರು ಸ್ವಂತ ಮನೆಗಳನ್ನ ಹೊಂದಿರ್ತಾರೋ ಅಂತಹವರು ಪ್ರತಿಯೊಬ್ಬರೂ ಕೂಡ ಕೇಂದ್ರ ಸರ್ಕಾರದ ಪಿಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಸರ್ಕಾರದ ಸಹಾಯಧನದಿಂದ ಉಚಿತವಾಗಿ ತಮ್ಮ ಮನೆಯ ಮೇಲೆ ಸೋಲಾರ್ ಅನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಬಹಳಷ್ಟು ಜನ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದು, ಎಲ್ಲಿ ನೋಡಿದರಲ್ಲಿ ಎಲ್ಲರ ಮನೆಗಳ ಮೇಲೆ ಸೋಲಾರ್ ಪ್ಲೇಟ್ ಕಾಣಿಸ್ತಾ ಇದೆ. ಇದೀಗ ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಚಾಲನೆಯಲ್ಲಿ ಇರುವ ಕಾರಣಕ್ಕಾಗಿ ಈ ಯೋಜನೆ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಎನ್ನುವ ನಿಮ್ಮ ಕಲ್ಪನೆಯಾಗಿದ್ರೆ ಅದು 100ಕ್ಕೆ 100ರಷ್ಟು ತಪ್ಪು. ಈ ಸರ್ಕಾರ ಇದುವರೆಗೂ ಮಾತ್ರ ಉಚಿತ ಯೋಜನೆಯನ್ನ, ವಿದ್ಯುತ್ ವಿತರಣೆ ಯೋಜನೆಯನ್ನ ಮಾಡ್ತಾ ಇರ್ಬೋದು. ಆದ್ರೆ ಜೀವನ ಪರ್ಯಂತ ಯಾವುದೇ ಸರ್ಕಾರ ಇದ್ರೂ ಉಚಿತವಾಗಿ ವಿದ್ಯುತ್ ಉಪಯೋಗಿಸಲು ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಉಚಿತವಾಗಿ ಸೋಲಾರ್ ವಿದ್ಯುತ್ ಬಳಸಲಾಗ್ತಾ ಇದೆ. ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಪಿಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿ ಹೇಗೆ ಅದನ್ನ ಪಡೆದುಕೊಳ್ಳಬೇಕು ಎನ್ನುವ ಮಾಹಿತಿಯನ್ನ ನೀಡಲಾಗಿದ್ದು, ನೀವು ಕೂಡ ಕೇಂದ್ರ ಸರ್ಕಾರದಿಂದ ಸೋಲಾರ್ ವಿದ್ಯುತ್ ಪಡೆದುಕೊಳ್ಳಲು ಬಯಸ್ತಾ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೂ ಕೇಂದ್ರ ಸರ್ಕಾರವು ಬಡವರಿಗಾಗಿ ಲೈಫ್ ಟೈಮ್ ಉಚಿತ ವಿದ್ಯುತ್ತನ್ನ ನೀಡಲು ನಿರ್ಧರಿಸಿ ಪಿಎಂ ಸೂರ್ಯಘರ್ ಯೋಜನೆ ಜಾರಿಗೊಳಿಸಿರೋದು ಇದು ಒಳ್ಳೆಯ ಯೋಜನೆ ಎನ್ನುವ ನಿಮ್ಮ ಅಭಿಪ್ರಾಯ ಆಗಿದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಇದರ ಅಡಿಯಲ್ಲಿ 1 ಕೋಟಿ ಕುಟುಂಬಗಳಿಗೆ ಪ್ರಯೋಜನವಾಗುವ ಯೋಜನೆ ಇದೆ. ಅಲ್ಲದೆ ಉಳಿದ ವಿದ್ಯುತ್ತನ್ನ ಮಾರಾಟ ಮಾಡುವ ಮೂಲಕ ನೀವು ಪ್ರಯೋಜನ ಪಡೆಯಬಹುದು. ಇದಲ್ಲದೆ ಕೇಂದ್ರ ಸರ್ಕಾರವು ಸಬ್ಸಿಡಿ ಸಹ ನೀಡಲಾಗ್ತಾ ಇದೆ. ನೀವು ಸಹ ಪಿಎಂ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಲಾಭವನ್ನ ಪಡೆಯಲು ಬಯಸಿದ್ರೆ ನೀವು ಸೌರ ಫಲಕಗಳನ್ನ ಸ್ಥಾಪಿಸಬೇಕು. ಆದಾಗ್ಯೂ ಸೌರ ಫಲಕಗಳನ್ನ ಸ್ಥಾಪಿಸುವ ಮೊದಲು ಕೆಲವು ವಿಶೇಷ ವಿಷಯಗಳನ್ನ ವಿವರವಾಗಿ ತಿಳಿದುಕೊಳ್ಳಲೇಬೇಕು. ನೀವು ಸೌರ ಫಲಕಗಳನ್ನ ಸ್ಥಾಪಿಸೋಕೆ ಹೊರಟ್ರಿ ಅಂದ್ರೆ ಅದರ ವೆಚ್ಚವು ಬದಲಾಗಬಹುದು. 1 ಕಿಲೋವ್ಯಾಟ್ಗೆ ಸುಮಾರು 90,000 ರೂಪಾಯಿ, 2.5 ಕಿಲೋವ್ಯಾಟ್ಗೆ ಸುಮಾರು 1.5 ಲಕ್ಷ ರೂಪಾಯಿ, 3 ಕಿಲೋವ್ಯಾಟ್ಗೆ ಬರೋಬ್ಬರಿ 2 ಲಕ್ಷ ರೂಪಾಯಿ ಖರ್ಚಾಗಲಿದೆ. ಯಾರಿಗೆ ಎಷ್ಟು ಸಬ್ಸಿಡಿ ಸಿಗಲಿದೆ? ನೀವು ವಸತಿ ಮನೆಯ ಮೇಲ್ಛಾವಣಿಯ ರಿಪೀಟ್ ನೀವು ವಸತಿ ಮನೆಯ ಛಾವಣಿಯ ಮೇಲೆ ಸೌರ ಫಲಕಗಳನ್ನ ಸ್ಥಾಪಿಸಲು ಯೋಚಿಸ್ತಾ ಇದ್ರೆ ನೀವು ಪಿಎಂ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ ಅಡಿಯಲ್ಲಿ ಸಬ್ಸಿಡಿಗೆ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆ ಅಡಿ 1 ಕಿಲೋ ವ್ಯಾಟ್ಗೆ 18,000 ರೂಪಾಯಿ, 2 ಕಿಲೋ ವ್ಯಾಟ್ಗೆ 30,000 ರೂಪಾಯಿ, 3 ಕಿಲೋ ವ್ಯಾಟ್ಗೆ 78,000 ರೂಪಾಯಿ ಸಬ್ಸಿಡಿ ಲೋಡ್ 85% ಮೀರಿರಬಾರ್ದು. ಆದರೆ 4 ವರ್ಷಗಳಲ್ಲಿ ವಿದ್ಯುತ್ ಬಿಲ್ಲನ್ನು ಇದು ಉಳಿಸುತ್ತೆ. ಮೇಲ್ಛಾವಣಿಯ ಸೌರ ಫಲಕಗಳು ದೀರ್ಘಕಾಲದ ಹೂಡಿಕೆಯಾಗಿದೆ. 1 ಕಿಲೋವ್ಯಾಟ್ನಿಂದ 120 ಕಿಲೋವ್ಯಾಟ್ ಗಂಟೆಗಳವರೆಗೆ ಒಟ್ಟು ವಾರ್ಷಿಕ ಉಳಿತಾಯವನ್ನು ಸಾಧಿಸಬಹುದು ಮತ್ತು 3 ಕಿಲೋವ್ಯಾಟ್ ಸೌರ ಫಲಕಗಳಿಂದ ಪ್ರತಿ ಯೂನಿಟ್ಗೆ ಒಟ್ಟು ವಾರ್ಷಿಕ 7 ರೂಪಾಯಿಗಳ ಉಳಿತಾಯವನ್ನ 30,240. ಆದಾಗ್ಯೂ 100 ಕಿಲೋವ್ಯಾಟ್ಗೆ ವೆಚ್ಚ 2 ಲಕ್ಷ ರೂಪಾಯಿ, ಸಬ್ಸಿಡಿ 78,000 ರೂಪಾಯಿಗಳು ಆಗಿದ್ದು, ಹಾಗಿದ್ರೆ ವೆಚ್ಚವು 1.2 ಲಕ್ಷ ರೂಪಾಯಿ ಆಗಿದ್ರೆ ಒಟ್ಟು 4 ವರ್ಷಗಳಲ್ಲಿ ನೀವು ಪ್ರತಿ ವರ್ಷ 30,000 ರೂಪಾಯಿಗಳ ವಿದ್ಯುತ್ತನ್ನ ಉಳಿಸೋಕೆ ಸಾಧ್ಯ ಆಗುತ್ತೆ ಮತ್ತು ಸಂಪೂರ್ಣ ವೆಚ್ಚವನ್ನ ಸರಿದೂಗಿಸೋಕೆ ಸಾಧ್ಯವಾಗುತ್ತೆ. ಪಿಎಂ ಸೂರ್ಯಗ್ರಹ ಯೋಜನೆಗೆ ನೋಂದಣಿ ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಇಂತಹ ಪಿಎಂ ಸೂರ್ಯಗ್ರಹ ಯೋಜನೆಗೆ ನೋಂದಣಿಯನ್ನ ಇದೀಗ ಪ್ರಾರಂಭಿಸಲಾಗಿದೆ. ಅಂಚೆ ಇಲಾಖೆಯಿಂದ ನೋಂದಣಿ ಪ್ರಾರಂಭಗೊಂಡಿದ್ದು, ನೀವು ಪಿಎಂ ಸೂರ್ಯ ಯೋಜನೆಗೆ ಅಂಚೆ ಇಲಾಖೆ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೀವು ಪಿಎಂ ಸೂರ್ಯಗ್ರಹ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ww.pmsuryaghar.government.in ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ಪ್ರದೇಶದ ಯಾವುದೇ ಪೋಸ್ಟ್ ಮ್ಯಾನ್ ಅನ್ನ ಸಂಪರ್ಕಿಸಿ. ಹೆಚ್ಚಿನ ವಿವರಗಳಿಗೆ ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ. ಇದಕ್ಕೆ ಬೇಕಾದ ದಾಖಲೆಗಳು ಯಾವುದಪ್ಪ ಅಂತಂದ್ರೆ ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ, ವಿದ್ಯುತ್ ಬಿಲ್, ಬ್ಯಾಂಕ್ ಪಾಸ್ಬುಕ್, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಪಡಿತರ ಚೀಟಿ.